ಇನ್ನು ಮತ್ತೊಬ್ರು ಧನಲಕ್ಷ್ಮಿ ಅಂತ ಹಾಸನದಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಧನಲಕ್ಷ್ಮಿ ಅವರೇ,
ಹಲೋ ಮೇಡಮ್.
ಕೇಳಿಸ್ತಿದ್ಯಾ ನಾನು ಮಾತಾಡ್ತಿರೋದು?
ಕೇಳಿಸ್ತೈತೆ ಕೇಳಿಸ್ತೈತೆ.
ಓಕೆ, ಮಾತಾಡಿ, ಗುರೂಜಿ ಇದ್ದಾರೆ.
ನಮಸ್ತೆ ಗುರೂಜಿ.
ನಮಸ್ತೆ ಮೇಡಮ್.
ಚೆನ್ನಾಗಿದ್ದೀರಾ ಗುರೂಜಿ?
ಚೆನ್ನಾಗಿದ್ದೀವಿ ಮೇಡಮ್. ಮಳೆ ಜೋರಾ?
ಮಳೆ ಸಖತ್ ಮಳೆ ಗುರೂಜಿ.
ಓಕೆ ನೋಡಿ ಮೇಡಮ್, ಮಳೆ ಅಂದಾಗ ಒಂದು ಜ್ಞಾಪಕ ಬಂತು. ನಮ್ಮ ಮನೆಗಳ ಮೇಲೆಲ್ಲ ನೀರು ನಮಗೆ ಬೇಕಂತಂದರೆ ಒಂದು ಓವರ್ ಹೆಡ್ ಟ್ಯಾಂಕ್ ಇಟ್ಟಿರ್ತೀವಿ.
ಹಾಂ
ಬಟ್ ಇಷ್ಟು ಮಳೆ ಬರ್ತಿದೆ, ಟ್ಯಾಂಕೇ ಇಲ್ಲ ನೋಡಿ.
ಹಾಂ
ದೇವ್ರು ನೋಡಿ, ಈ ಯೂನಿವರ್ಸ್ ನೋಡಿ, ಹೇಗೆ ಮಿರಕಲ್ ನೋಡಿ, ಅದ್ಭುತ.
ಹೌದು. ಒಂದು ಹಾಸನ ಹತ್ರ ಚನ್ನರಾಯಪಟ್ಟಣ ಅಂತ ಗುರೂಜಿ.
ಹೇಳಿ ಮೇಡಮ್, ಹೇಳಿ.
ಅದೇ ಮನೇಲಿ ಸ್ವಲ್ಪ ದುಡ್ಡಿಂದು ಇದು, ಆಮೇಲೆ ನಮ್ಮ ಹುಡುಗನಿಗೆ ಒಂದು ಸ್ವಲ್ಪ ಆರೋಗ್ಯದ್ದು, ಮನೇಲಿ ದುಡ್ಡಿಂದ ಹಿಂಸೆ ಗುರೂಜಿ ನಮಗೆ.
ಹ್ಞೂ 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 ಹೇಗೆ ಇನ್ಕಮ್ ಹೇಗಿದೆ ಮೇಡಮ್? ಏನು ಮಾಡ್ತಿದ್ದೀರಾ ನೀವು? ಇನ್ಕಮ್
ನಮ್ಮನೆಯವರು ನಮ್ಮನೆಯವರು ಕಾಯಿ ವ್ಯಾಪಾರ ಮಾಡೋದು, ನಮ್ಮ ಯಜಮಾನ್ರು.
ಏನು ವ್ಯಾಪಾರ ಮಾಡ್ತಾರೆ?
ಕಾಯಿ ವ್ಯಾಪಾರ ಕಾಯಿ ವ್ಯಾಪಾರ.
ಕಾಯಿ ವ್ಯಾಪಾರ.
ಕಾಯಿ, ತೆಂಗಿನಕಾಯಿ ಇರ್ಬೋದು. ಓಕೆ, ಹಾಂ.
ತೆಂಗಿನಕಾಯಿ ವ್ಯಾಪಾರ.
ಹ್ಞೂ ಹ್ಞೂ
ನಮ್ಮ ಮಗ ಅಲ್ಲಿ ಬೆಂಗಳೂರಲ್ಲಿ ಮೆಡಿಸಿನ್ ಕಂಪ್ನಿಲಿ ಅವನೇ ದೊಡ್ಡವನು.
ಹಾಂ ಹಾಂ
ಇನ್ನು ಚಿಕ್ಕವನು ಕಾರ್ ಓಡಿಸ್ತಾವನೆ. ಫೋಟೋ ಫೋಟೋ ಇಟ್ಕೊಂಡಿದ್ದ, ಕಾರ್ ಓಡಿಸ್ತಾವನೆ ಈಗ.
ಹ್ಞೂ ಹ್ಞೂ
ಇಬ್ರದ್ದು ಮದುವೆ ಆಗೈತೆ, ಇಬ್ರಿಗೂ ಒಂದೊಂದು ಮಕ್ಳಾಗ, ಒಂದು ಗಂಡು ಒಂದು ಹೆಣ್ಣು. ಅವ್ರಿಗೆ ಒಬ್ನಿಗೆ ಗಂಡು ಒಬ್ನಿಗೆ ಹೆಣ್ಣಾಗೈತೆ.
ಹಾಂ ಹಾಂ
ಈಗ ದುಡ್ಡಿಂದ ಒಂದು ಸ್ವಲ್ಪ ನಮಗೆ ಎಲ್ಲ ಒಂಥರ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಗುರೂಜಿ.
ಓಕೆ. ಮೊದಲಿಗೆ ವ್ಯಾಪಾರ ಮಾಡ್ತಾ ಇರೋದು ಕೇಳಿ ನನಗೆ ಖುಷಿ ಆಯಿತು. ಸೊ ತೆಂಗಿನಕಾಯಿಗೆ ತುಂಬ ಬೇಡಿಕೆ ಇದೆ.
ಹಾಂ
ನೀವು ನೋಡಬೇಕು, ತುಂಬ ಜನ ಸಕ್ಸಸ್ ಆಗಿರೋರು ತುಂಬ ಇದ್ದಾರೆ ಈ ತೆಂಗಿನಕಾಯಿ ವ್ಯಾಪಾರ ಮಾಡಿ.
ಹೌದು ಹೌದು. ಮೊದಲೇ ಮೊದಲೇ
ಸೊ ನೀವು ಅಂಥ ವ್ಯಾಪಾರ ಮಾಡಿ ಸಕ್ಸಸ್ ಆಗಿರೋರ ಬದುಕನ್ನು ಅಥವಾ ಜೀವನವನ್ನು ಸ್ಟಡಿ ಮಾಡಬೇಕು. ಆಗ ನಿಮ್ಗೆ ಗೊತ್ತಾಗುತ್ತೆ ನಾವೇನು ಏನೆಲ್ಲ ತಿದ್ಕೊಳ್ಬೇಕು, ಇನ್ನೂ ಏನೆಲ್ಲ ಕಲಿಯೋದಿದೆ, ನಾವೇನು ತಪ್ಪು ಮಾಡ್ತಿದ್ದೀವಿ, ಇದೆಲ್ಲ ಗೊತ್ತಾಗುತ್ತೆ.
ಹಾಂ ಹಾಂ
ಸೊ ಈಗ ನನಗೆ ತೆಂಗಿನಕಾಯಿ ವ್ಯಾಪಾರ ಮಾಡಿ ನನಗೆ ಗೊತ್ತಿಲ್ಲ, ನೀವು ಕಾಯಿ ಅಂದರೆ ಯಾವ ಕಾಯಿ ಅಂತ ಕೇಳ್ತಿದ್ದೆ, ಯಾಕಂದ್ರೆ ನಮ್ಮೂರ ಕಡೆ ತೆಂಗಿನಕಾಯಿ ವ್ಯಾಪಾರ ಅದೆಲ್ಲ ಏನಿಲ್ಲ. ಬಟ್ ಸಿ ಜನರಲಾಗಿ ಅದನ್ನು ಸ್ಟಡಿ ಮಾಡಬೇಕಮ್ಮ.
ಹ್ಞೂ
ಸೊ ಅದು ಸುಲಭವಾಗುತ್ತೆ. ಎರಡನೇದು, ನೀವು ಬೆಳೆಸಿರೋ ರೀತಿ, ಬೆಳೆದು ಬಂದ ರೀತಿ, ಎನ್ವೈರ್ನ್ಮೆಂಟು, ಪರಿಸರ, ಇದೆಲ್ಲವೂ ಏನೋ ಮ್ಯಾಟರ್. I mean ಮಕ್ಕಳು ಬೆಳವಣಿಗೆಗೆ, ನಾವು ನಮ್ಮ ಬೆಳವಣಿಗೆಗೆ, ನಮ್ಮ ಆರೋಗ್ಯಕ್ಕೆ. ಸೊ ಹಾಗಾಗಿ ಯಾವ ಪರಿಸರದಲ್ಲಿ ಬೆಳೆದಿರ್ತೀವಿ ಅದು ಮುಖ್ಯವಾಗುತ್ತೆ.
ಹಾಂ
ಅಟ್ಲೀಸ್ಟ್ ಇನ್ನು ಮುಂದೆ ಆದರೂ ನೀವು ಸಿ ಥ್ಯಾಂಕ್ಫುಲ್ ಆ್ಯಟಿಟ್ಯೂಡ್ ಇರಬೇಕು, ಥ್ಯಾಂಕ್ಫುಲ್ ಒಂದು ಆ ಗ್ರೇಸ್ಫುಲ್ ಮನೋಭಾವನೆ ಇರಬೇಕು.
ಹಾಂ
ನೀವು ಹೆಚ್ಚು ನಿಮ್ಮ ಮಕ್ಕಳಿಗೆ ಆಶೀರ್ವಾದ ಮಾಡ್ತಿರಬೇಕು. ಒಂದು ತಾಯಿ ಮತ್ತು ತಂದೆಯ ಆಶೀರ್ವಾದ ಎಷ್ಟು ಶಕ್ತಿ ಇದೆ ಅಂತಂದರೆ, ದೇವ್ರಿಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟು ಶಕ್ತಿ ನಮ್ಮ ತಂದೆ ತಾಯಿಗೆ ಕೊಟ್ಟಿರ್ತಾರೆ ಅಂತ ಹೇಳ್ತಾರೆ.
ಮಾಡ್ತೀನಿ. ಹ್ಞೂ
ಸೊ ತುಂಬ ಬ್ಲೆಸ್ ಮಾಡ್ತೀರಿ, ನನ್ನ
ಹೌದೌದು.
ಓಕೆ
ಮಕ್ಕಳು ಚೆನ್ನಾಗಾಗ್ತಾರೆ, ಶ್ರೀಮಂತರಾಗ್ತಾರೆ, ಆರೋಗ್ಯವಾಗಿ ಇದ್ದಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು ಅಂತ ಆಶೀರ್ವಾದ ಮಾಡ್ತೀರಿ. ಅವ್ರು ಎಲ್ಲೇ ಯಾವ ಮೂಲೆಯಲ್ಲೇ ಇರಲಿ, ಅವ್ರಿಗೆ ನಿಮ್ಮ ಆಶೀರ್ವಾದ ಹೋಗುತ್ತೆ.
ಹ್ಞೂ
ಸೊ ಬ್ಲೆಸ್ ಮಾಡ್ತೀರಿ, ಒಳ್ಳೆಯದಾಗುತ್ತೆ.
ಗುರೂಜಿ. ಹಲೋ.
ಓಕೆ, thank you ಮಾ ಕರೆ ಮಾಡಿದ್ದಕ್ಕಾಗಿ.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.